ಹಾಯ್, ಎಲ್ಲರೂ ಹೇಗಿದ್ದೀರಾ? ಏನು ಮಾಡ್ತಾ ಇದ್ದೀರಾ? ನಾನು ಇವತ್ತು ತುಂಬ ಅದ್ಭುತವಾದಂತಹ ಟಾಪಿಕ್ನೊಂದಿಗೆ ಬಂದಿದ್ದೀನಿ. ಇದೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುವಂತಹ ಟಾಪಿಕ್ಕು, ಆಮೇಲೆ ಪ್ರತಿ ಒಬ್ಬರ ಮನೆಯಲ್ಲಿ ನಡ್ತಕ್ಕಂತಹ ಟಾಪಿಕ್ಕು ಆಗಿರುತ್ತೆ. ಸೊ ಏನಪ್ಪ ಅಂದರೆ, ಅತ್ತೆ ಮತ್ತು ಗಂಡ ಇವರ ಮಧ್ಯೆ ಒಂದು ಹೆಣ್ಣು ಮದುವೆ ಆಗಿ ಬಂದ ಮೇಲೆ ಯಾವ ರೀತಿ ಇರ್ತಾಳೆ, ಯಾವ ರೀತಿ ಆಗಿರುತ್ತೆ ಅನ್ನೋದ್ರ ಬಗ್ಗೆ ಬೇಸಿಸ್ ಮೇಲೆ ನಡೀತಾ ಹೋಗುತ್ತೆ. ಆಮೇಲೆ ಗಂಡ ತಾಯಿಯ ರೂಪವನ್ನು, ತಾಯಿಯ ಸ್ಥಾನವನ್ನು ತುಂಬುವಂತಹ ಶಕ್ತಿ ಅವನಲ್ಲಿರುತ್ತೆ. ಅದರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಯಾಕೆಂದರೆ ಇವಾಗ ಒಂದು ಹೆಣ್ಣು ಮದುವೆ ಆಗಿದ ತಕ್ಷಣ ಅವಳು 108 ಆಸೆಗಳನ್ನು, ಕನಸುಗಳನ್ನು ಇಟ್ಕೊಂಡೇ ಬಂದಿರ್ತಾಳೆ. ಮದುವೆ ಆದಾಗ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತಾಳೆ. ಮದುವೆ ಅಂದರೆ ಏನೋ ಒಂದು ರೀತಿ ಎಕ್ಸ್ಪೆಕ್ಟೇಷನ್ಸ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅವ್ರ ಫ್ಯಾಮಿಲಿಯಲ್ಲಿ ಅವರ ಅಪ್ಪ ಅಮ್ಮ, ಅವ್ರ ಫ್ಯಾಮಿಲಿಯವರು ಆಗ್ತಾನೆ ಎಲ್ಲರನ್ನೂ ಕೂಡ ಬಿಟ್ಟು ಬಂದಿರ್ತಾಳೆ. ಎಲ್ಲರ ಪ್ರೀತಿಯನ್ನು ಅವಳು ಕಳ್ಕೊಂಬಂದಿರ್ತಾಳೆ. ಎಲ್ಲರ ಆಸೆಗಳ, ಎಲ್ಲರ ಪ್ರೀತಿ, ವಿಶ್ವಾಸ, ಆಕೆ ತುಂಬಿದ ಕುಟುಂಬ ಅಂದರೆ ಅವ್ರ ಫ್ಯಾಮಿಲಿ ಜೊತೆ ತುಂಬ ಅನ್ಯೋನ್ಯವಾಗಿ ಬದುಕಿರ್ತಾಳೆ. ಸಡನ್ನಾಗಿ ಇನ್ನೊಂದು ಮನೆಗೆ ಬರ್ತಾಳೆ ಅಂದಾಗ ಅವಳು ಏನನ್ನು ಎಕ್ಸ್ಪೆಕ್ಟ್ ಮಾಡಲ್ಲ. ಅತ್ತೆ ಹೇಗಿರ್ತಾರೆ, ಅತ್ತೆ ಫ್ಯಾಮಿಲಿ ಹೇಗಿರ್ತಾರೆ, ಆಮೇಲೆ ಗಂಡ ಮೇಯ್ನಾಗಿ ಗಂಡ ಹೇಗಿರ್ತಾನೆ, ಗಂಡ ನನ್ನ ನೋಡ್ಕೊಳ್ತಾಳ, ಗಂಡ ನನ್ನ ಹೇಗೆ ನೋಡ್ಕೊಳ್ತಾನೆ ಅನ್ನೋ ಪ್ರತಿಯೊಂದು ಮಾಹಿತಿಯಿಂದ ಪ್ರತಿಯೊಂದು ಕೂಡ ಮೆಲ್ಕಾಕೊಳ್ತಾ ಅವಳು ಬರ್ತಾಳೆ. ಅವಳ ಎಕ್ಸ್ಪೆಕ್ಟೇಷನ್ಸ್ ಏನಂದರೆ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರಾ ಇಲ್ವಾ, ಅದೇ ಥರ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಆಕೆ ಬಂದಿರ್ತಾಳೆ. ಮತ್ತು ಆ ಹೆಣ್ಣಿಗೆ ಗಂಡನ ಮನೆ, ತವ್ರ ಮನೆ ಅಂತ ಎರಡು ಮನೆ ಇರುತ್ತೆ. ಆದರೆ ತವ್ರ ಮನೆಯಲ್ಲಿ ಹೇಳ್ತಾರೆ, ಇದು ನಮ್ಮ ಮನೆ ಅಲ್ಲ, ನಿಮ್ಮ ಮನೆ ಅಲ್ಲ, ನೀನು ಕೊಟ್ಟ ಮನೆಗೆ ಹೋಗೋಳು ಅಂತ ಹೇಳ್ತಾರೆ. ಅದೇ ಥರ ಗಂಡನ ಮನೆಗೆ ಹೋದ್ಮೇಲೆ ನೀನು ಬೇರೆಯವ್ರ ಮನೆಯಿಂದ ಬಂದಿರೋಳು, ನಿನ್ಗೆ ಎಷ್ಟು ಬೇಕೋ ಅಷ್ಟರಲ್ಲೇ ಇರು, ಜಾಸ್ತಿ ಮಾತಾಡಬೇಡ ಅಂತ ಹೇಳ್ತಾರೆ. ಆಮೇಲೆ ಇನ್ನು ಕೆಲವೊಬ್ರು ಗಂಡಂದರು ಮದುವೆ ಆದಮೇಲೆ ಒಂದೆರಡು ವರ್ಷ ತುಂಬ ಕ್ಲೋಸ್ ಆಗಿರ್ತಾರೆ. ತುಂಬ ಅಂದರೆ ಎಷ್ಟು ಅಂದರೆ ಈಕೆಯನ್ನು ಬಿಟ್ಟೇ ಇರಲ್ಲ, ಇವಳೇ ನನ್ನ ಸರ್ವಸ್ವ ಅನ್ನೋ ರೀತಿಗೆ ಕ್ಲೋಸ್ ಆಗಿಬಿಡ್ತಾರೆ. ಅವ್ರು ಏನಾಗ್ಬಿಡ್ತಾರೆ ಅವಾಗ, ನನ್ನ ಗಂಡ ನಾನು ತುಂಬ ಇಷ್ಟಪಡ್ತಾನೆ, ನನ್ನ ಗಂಡಂಗೆ ನಮ್ಮ ಬಿಟ್ಟರೆ ಪ್ರಪಂಚನೇ ಇಲ್ಲ, ನನ್ನ ಗಂಡನೇ ನನ್ನ ಸರ್ವಸ್ವ ಅನ್ನೋ ಥರ ಅವರು ಪಾಪ ಫೀಲ್ ಆಗ್ತಾರೆ. ಆಮೇಲೆ ಹೋಗ್ತಾ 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 ಯಾವ ಥರ ಆಗುತ್ತೆ ಅಂದರೆ, ನೀನು ಇದ್ರೆ ಇರು, ಹೋದರೆ ಹೋಗು, ನನಗೆ ನನ್ನ ಫ್ಯಾಮಿಲಿನೇ ಇಂಪಾರ್ಟೆಂಟ್, ನೀನು ಇದ್ರೆ ಇರು, ಹೋದರೆ ಹೋಗು, ಅದು ನಿನಗೆ ಬಿಟ್ಟಿದ್ದು. ಬಟ್ ಅನ್ನೋ ಗೊಂದಲಕ್ಕೆ ಅವರನ್ನು ವೀಡ್ ಮಾಡ್ತಾರೆ, ಗೊಂದಲಕ್ಕೆ ನೂಕ್ತಾರೆ. ಅದು ಏನು ಎಂತ ಅಂತ ನಿಮಗೂ ಗೊತ್ತಾಗುತ್ತೆ. ಯಾಕೆಂದರೆ ನೀವು ಕೂಡ ಇನ್ನೊಂದು ಮನೆಗೆ ಸೊಸೆಯಾಗಿ ಹೋಗಿ ಆಮೇಲೆ ನೀವು ಅತ್ತೆ ಆಗಿರ್ತೀರ. ಸಡನ್ನಾಗಿ ನೀವು ಅತ್ತೆ ಆಗೋಕ್ಕೆ ಚಾನ್ಸೇ ಇಲ್ಲ. ಸೊಸೆ ಅನ್ನೋ ಇದನ್ನು ನೀವು ಫೀಲ್ ಮಾಡಿಕೊಂಡೆ ನೀವು ಅತ್ತೆ ಆಗಿರೋದು. ಅದನ್ನು ಮಾತ್ರ ಯಾರೂ ಮರಿಬೇಡಿ.
ಕೆಲವೊಬ್ಬರು ಮನೆಯಲ್ಲಿ ಅತ್ತೆಯರು ತುಂಬ ಚೆಂದ ನೋಡ್ಕೊಳ್ತಾರೆ, ಯಾವುದೇ ರೀತಿ ತೊಂದರೆ ಕೊಡಲ್ಲ, ಏನೂ ಇಲ್ಲ. ಆದರೆ ಇನ್ನು ಕೆಲವರ ಮನೆಯಲ್ಲಿ ನಾನು ಅತ್ತೆ ಅನ್ನೋ ಫೀಲಲ್ಲಿ ಗರ್ವವಾಗಿ ಜೀವನ ಮಾಡ್ತಾ ಇರ್ತಾರೆ. ಆ್ಯಕ್ಚುಲಿ ಏನಂದರೆ ಅವರು ಅತ್ತೆಯಿಂದನೇ ಕೂಡ ಸೊಸೆ ಆಗಿರ್ತಾರೆ. ಅತ್ತೆ ಸ್ಥಾನವನ್ನು ಫುಲ್ಫಿಲ್ ಮಾಡಿ ನೆಕ್ಸ್ಟು ಸೊಸೆಯ ಸ್ಥಾನವನ್ನು ಫುಲ್ಫಿಲ್ ಮಾಡಿ ನೆಕ್ಸ್ಟ್ ಅತ್ತೆಯ ಸ್ಥಾನವನ್ನು ಪ್ರಾರಂಭಿಸ್ತಾರೆ. ಡೈರೆಕ್ಟಾಗಿ ಅತ್ತೆ ಸ್ಥಾನ ಪೋಸ್ಟ್ಪೋನ್ ಆಗಿಲ್ಲ ಅವರಿಗೆ. ಅದನ್ನು ಎಲ್ಲ ಅತ್ತೆಯಂದರು ಯೋಚನೆ ಮಾಡಬೇಕು. ಆಮೇಲೆ ಆಗ್ತಾನೆ ಬಂದಿರತಕ್ಕಂತಹ ಹೆಣ್ಣು ಏನೇನೋ ಎಕ್ಸ್ಪೆಕ್ಟ್ ಮಾಡ್ತಾಳೆ, ಇನ್ನೊಂದು ಕಡೆ ಫ್ಯಾಮಿಲಿ ಗುಂಗಲ್ಲೇ ಇರ್ತಾಳೆ ಅವಳು. ನನ್ನ ಫ್ಯಾಮಿಲಿಯನ್ನು ಬಿಟ್ಟು ಬಂದಿದ್ದೀನಿ, ನನ್ನ ರಿಲೇಷನ್ಸನ್ನು ಎಲ್ಲರನ್ನೂ ಕೂಡ ತ್ಯಾಗ ಮಾಡಿ ಬಂದಿದ್ದೀನಿ ಅನ್ನೋ ಗುಂಗಲ್ಲೇ ಇರ್ತಾಳೆ. ಅದೇ ಟೈಮಲ್ಲಿ ನೀವು ಅವಳಿಗೆ ಅವಮಾನ ಮಾಡೋದು, ಅವಳಿಗೆ ಹರ್ಟ್ ಮಾಡೋದು, ಅವಳನ್ನು ದ್ವೇಷ ಮಾಡೋದು, ಆ ಥರ ಮಾಡಿದರೆ ಅವಳಿಗೆ ಇನ್ನೂ ಟ್ರಿಗರ್ ಆಗುತ್ತೆ. ಅತ್ಲ ಗಂಡನೂ ಕೂಡ ಸಪೋರ್ಟ್ ಇಲ್ಲ, ಅತ್ಲ ಅತ್ತೆನೂ ಕೂಡ ಸಪೋರ್ಟ್ ಇಲ್ಲ ಅಂದರೆ ಆಕೆಯ ಜೀವನ ತುಂಬ ಕಷ್ಟ ಆಗುತ್ತೆ. ಈ ಗಂಡ ಆದಂಥವನು ಎಲ್ಲನೂ ಕೂಡ ಬ್ಯಾಲೆನ್ಸ್ ಮಾಡಬೇಕು. ಒಂದು ಕಡೆ ಅದು ಬ್ಯಾಲೆನ್ಸ್ ಮಾಡಿದ್ರೆ ಇನ್ನೊಂದು ಕಡೆ ಇದನ್ನು ಕೂಡ ಬ್ಯಾಲೆನ್ಸ್ ಮಾಡಬೇಕು. ಆದರೆ ಅವರೇ ಬೇಕು ಇವರೇ ಬೇಕು ಅನ್ನೋದಕ್ಕಿಂತ ಬ್ಯಾಲೆನ್ಸ್ is important ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನ್ಯಾಯ ಎಲ್ಲಿದನೋ ಅಲ್ಲಿ ಮಾತಾಡಬೇಕು. ಇವಾಗ ಅಮ್ಮ ಏನೋ ಹೇಳ್ಕೊಟ್ಲು ಮಾತಾಡೋದು ಆ ಥರ ಅಲ್ಲ, ನ್ಯಾಯ ಎಲ್ಲಿರುತ್ತೋ ಅಲ್ಲಿ ಮಾತಾಡಬೇಕು. ನಮ್ಮಮ್ಮಂಗೆ ಹರ್ಟ್ ಆಗುತ್ತೆ, ನಮ್ಮಮ್ಮಂಗೆ ನೋವಾಗುತ್ತೆ, ಹಾಗೆಲ್ಲ ಮಾತಾಡಬೇಡಿ ಅಂತ ಹೇಳೋ ಮಕ್ಕಳು, ಗಂಡಂದರು, ಹೆಂಡತಿಗೆ ನೋವಾಗುತ್ತೆ, ಅವಳು ಬೇರೆ ಮನೆಯಿಂದ ಬಂದಿದ್ದಾಳೆ, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಯಾರೊಬ್ಬರು ಹೇಳಲ್ಲ. ಅದೇ ಥರ ಅವಳಿಗೆ ಯಾರೋ ಒಬ್ಬರು ಆ ಥರ ಗಂಡ ಅತ್ತೆಗೆ ತಿಳುವಳಿಕೆ ಹೇಳಿದರೆ, ಅವಳು ಬೇರೆಯವ್ರ ಮನೆಯಿಂದ ಬಂದಿರೋಳು, ಅವಳಿಗೂ 108 ಆಸೆ ಇದೆ. ಇವಾಗ ಹುಡುಗನೇ ಆಗಲಿ ತವ್ರ ಮನೆಗೆ ಬಂದಿರು ಅಂದರೆ ಇರ್ತಾನ ಅವನು? ಚಾನ್ಸೇ ಇಲ್ಲ, ಇರಲ್ಲ, ಒಂದು ಗಂಟೆನೂ ಸಹ ಇರಲ್ಲ. ಏನೋ ಒಂದು ಸ್ವಲ್ಪ ಹೊತ್ತು ಇರ್ತಾನೆ ಹೋಗ್ತಾನೆ. ಅದೇ ನಾವು ಸಾಯೋವರೆಗೂ ಇರಬೇಕಲ್ವ? ಅದೇ ಹೆಣ್ಣು ಸಾಯೋವರೆಗೂ ಆ ಮನೆ ಬೆಳಗ್ಬೇಕಲ್ವ? ಸಾಯೋವರೆಗೂ ಅದೇ ನನ್ನ ಮನೆ ಅಂತ ಬೆಳಗ್ಬೇಕಲ್ವ? ಅವಳನ್ನ ನೀವು ಎಷ್ಟು ಮಟ್ಟಿಗೆ ನೋಡ್ಕೋಬೇಕು ಅಂದರೆ, ಈಗ ಆಕೆ ನಿನ್ನ ಹೆಂಡತಿಯಾಗಿರ್ತಾಳೆ, ಅದೇ ಹೆಣ್ಣು ನಾಳೆ ನಿನ್ನ ಮಗುವಿಗೆ ತಾಯಿ ಆಗ್ತಾಳೆ, ಅವಳು ಕೂಡ ಮುಂದೆ ಅತ್ತೆ ಆಗ್ತಾಳೆ. ನೀನು ಇವಾಗ ಅವಳನ್ನ ಚೆನ್ನಾಗಿ ನೋಡಿಕೊಂಡ್ರೆ ಮುಂದೆ ಅವಳು ನಿಮ್ಮಮ್ಮನ್ನ ಖಂಡಿತ ಚೆನ್ನಾಗಿ ನೋಡ್ಕೊಳ್ತಾಳೆ. ಈಗಲೇ ಅವಳಿಗೆ ಟಾರ್ಚರ್ ಕೊಡೋದು, ಅತ್ತೆ ಮಗ ಸೇರ್ಕೊಂಡು ಟಾರ್ಚರ್ ಕೊಟ್ಟರೆ ಮುಂದೊಂದು ದಿನ ಚಾನ್ಸೇ ಇಲ್ಲ ನೋಡ್ಕೊಳ್ಳೋದಕ್ಕೆ, ಆ ಥರ ಆಗುತ್ತೆ. ದಯವಿಟ್ಟು ಎಲ್ಲರಿಗೂ ನಾನು ಕೇಳ್ಕೊಳೋದು ಇಷ್ಟೇ, ಎಲ್ಲರೂ ಕೂಡ ಹೊಂದಾಣಿಕೆಯಿಂದ ಬಾಳಬೇಕು, ಹೊಂದಾಣಿಕೆಯಿಂದ ಜೀವನ ಮಾಡಬೇಕು. ಏನೇ ಬಂದರೂ ನಿಭಾಯಿಸ್ಕೊಂಡು ಹೋಗಬೇಕು. ನ್ಯಾಯ ಎಲ್ಲರ ಪರನೂ ಇರಬೇಕು.
ಇವ್ರು ನಮ್ಮಮ್ಮ, ನಮ್ಮಮ್ಮನ ಬಗ್ಗೆ ನನಗೆ ತುಂಬ ಚೆನ್ನಾಗಿ ಗೊತ್ತು. ಅದಲ್ಲ, ಎಲ್ಲರೂ ತಪ್ಪು ಮಾಡ್ತಾರೆ ಮನುಷ್ಯ ಅಂದಮೇಲೆ, ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ತಪ್ಪು ಮಾಡ್ತಾನೆ. ಆದರೆ ತಿದ್ಕೊಂಡು ನಡೆಯೋದು ರಿಯಲ್ ಅಂತಲೇ ಹೇಳ್ಬೋದು. ಗಂಡ ಅಂದರೆ ಜಸ್ಟ್ ತಾಳಿ ಕಟ್ಟಿದ್ದಾನೆ ಅನ್ನೋದು ಮಾತ್ರ ಅಲ್ಲ. ಎಷ್ಟೊಂದು ಜನ ಅಂದ್ಕೊಂಡಿದ್ದಾರೆ, ನಾನು ತಾಳಿ ಕಟ್ಟಿದ್ದೀನಿ, ಅವಳು ನನಗೆ ಸ್ವಂತು, ನನ್ನ ಮಾತನ್ನೇ ಕೇಳಬೇಕು, ನನ್ನ ಜೊತೆಲೇ ಇರಬೇಕು, ನಾನು ಹೇಳಿದಂಗೆ ನಡಿಬೇಕು ಅನ್ನೋ ಈಗೋಯಿಸ್ಟ್ ಕ್ಯಾರೆಕ್ಟರ್ ಪರ್ಸನ್ಸ್ ಗಂಡಂದರು ಇದ್ದಾರೆ ಗೊತ್ತಾ? ನಾನು ತಾಳಿ ಕಟ್ಟಿದ್ದೀನಿ, ನಾನು ಹೇಳ್ದಂಗೆ ನೀನು ಬಿದ್ದಿರ್ಬೇಕು, ನಾನು ಹೇಳ್ದಂಗೆ ನೀನು ಕೇಳ್ಕೊಂಡಿರ್ಬೇಕು, ಯಾರ ಮಾತು ಕೇಳಂಗಿಲ್ಲ ಅನ್ನೋ ಚೀಪೆಸ್ಟ್ ಕ್ಯಾರೆಕ್ಟರ್ ದಯವಿಟ್ಟು ಬೇಡ. ಯಾಕೆಂದರೆ ನಾಳೆ ನಿನ್ನ ತಾಯಿ ಇರೋವರೆಗೂ ನೀನು ಮರಿಬೋದು, ನಿನ್ನ ತಾಯಿ ಇರೋವರೆಗೂ ನಿನ್ನ ತಾಯಿ ನೀನು ನೋಡ್ಕೊಳ್ತಾಳೆ. ಆದರೆ ತಾಯಿ ಇಲ್ಲದ ನಂತರ ಯಾರು ನಿನ್ನ ನೋಡ್ಕೊಳೋರು? ಸೆಕೆಂಡ್ ವೈಫೇ ನಿಮಗೆ ತಾಯಿ. ಸೆಕೆಂಡ್ ಯಾರು ನೋಡ್ಕೊಳ್ತಾರೆ ಅಂದರೆ, ತಾಯಿ ಸ್ಥಾನ ಯಾರು ತುಂಬ್ತಾರೆ ಅಂದರೆ ನೆಕ್ಸ್ಟು ನಿನ್ನ ಹೆಂಡತಿನೇ. ಆ ಹೆಂಡತಿನ ಬಿಟ್ಟು ಬೇರೆ ಯಾರ ಕೈಲೂ ಸಾಧ್ಯ ಇಲ್ಲ. ಎಲ್ಲರೂ ಸಂಬಂಧಿಕರು ಬರ್ತಾರೆ, ನಾಲ್ಕು ಮಾತಾಡ್ತಾರೆ, ಹೋಗ್ತಾರೆ ಅಷ್ಟೇ. ಸಾಯೋವರೆಗೂ ನಿಮ್ಮನ್ನು ಕಾಪಾಡೋರು ಅವರು, ಅವ್ರಿಗೆ ನೀವು, ನಿಮಗೆ ಅವರು. Respect each other. ನಿನ್ನ ತಾಯಿ ಬೇರೆ ಅಲ್ಲ, ಇನ್ನೊಂದು ಮನೆಯಿಂದ ಬಂದಿರ್ತಕ್ಕಂಥ ಹೆಣ್ಣು ಬೇರೆ ಅಲ್ಲ. ಆಮೇಲೆ ಅತ್ತೆಂದರೆ ಏನು ಹೇಳ್ತಾರೆ ಅಂದರೆ, ಹಂಗೆ ಬರಲ್ಲ ಕೆಲಸ, ಹಿಂಗೆ ಬರಲ್ಲ, ಏನೇನೋ ಹೇಳ್ತಾರೆ. ತನ್ನ ಮಗನಿಗೆ ಏನು ಹೇಳ್ಕೊಟ್ಟಿರಲ್ಲ, ತನ್ನ ಮಗನಿಗೆ ಮೆಚುರಿಟಿ ಮೈಂಡ್ ಅನ್ನೋದನ್ನೇ ಹೇಳ್ಕೊಟ್ಟಿರಲ್ಲ, ಮೆಚುರಿಟಿ ಮೈಂಡೇ ಇರೋಲ್ಲ. ಆದರೆ ಬಂದಿರೋ ಸೊಸೆಯರಿಗೆ ಜವಾಬ್ದಾರಿ, ಬಂದಿರೋ ಸೊಸೆಂದ್ರಿಗೆ ತೀರಿಸ್ಕೊಳ್ತಾರೆ. ತಪ್ಪಲ್ವಾ ಅದು? ಫಸ್ಟು ನನ್ನ ಮಗ ಕರೆಕ್ಟ್ ಇದ್ದಾನ, ನನ್ನ ಸೊಸೆ ಇಲ್ಲಿ ಸೇಫೆಸ್ಟ್ ಆಗಿದ್ದಾಳ, ನನ್ನ ಸೊಸೆ ಇಲ್ಲಿ ಸೇಫ್ ಆಗಿದ್ದಾಳ, ಆರಾಮಾಗಿದ್ದಾಳ, ಅದನ್ನು ಫಸ್ಟು ಯೋಚನೆ ಮಾಡಿ. ನನ್ನ ಸೊಸೆಗೆ ಏನು ಕೊಡಬೇಕು, ನನ್ನ ಸೊಸೆಗೆ ಹೆಂಗೆ ನೋಡ್ಕೋಬೇಕು ಅನ್ನೋದನ್ನು ಯೋಚನೆ ಮಾಡಿ. ಆವಾಗ ಯಾವುದೇ ಇವಾಗ ಒಂದು ಸೊಸೆ ಯಾರು ಕೂಡ ತಪ್ಪು ಮಾಡೋಕ್ಕೆ ಸಾಧ್ಯ ಇಲ್ಲ. ಎಷ್ಟೊಂದು ಜನ ದೋಷಿಸ್ತಾರೆ, ಸೊಸೆ ಬಂದ ಮೇಲೆ ಅಪ್ಪ ಮಕ್ಕಳು ಸಂಬಂಧ, ಅಮ್ಮ ಮಕ್ಕಳು ಸಂಬಂಧ ಹಾಳಾಗುತ್ತೆ ಅಂತ. ಆ್ಯಕ್ಚುಲಿ ಹಂಗೆ ಆಗಕ್ಕೆ ಚಾನ್ಸೇ ಇಲ್ಲ. ಯಾಕೆಂದರೆ ಅವ್ರಿಗೇನು ರಿವೆಂಜಾ? ಏನಕ್ಕೆ ನಿಮ್ಮ ಮೇಲೆ ರಿವೆಂಜ್ ತೀರಿಸ್ಕೊಳ್ತಾರೆ ಅತ್ತೆಂದ್ರ ಮೇಲೆ ಸೊಸೆಯರು? ಚಾನ್ಸೇ ಇಲ್ಲ. ಏನಕ್ಕೆ? ಅವ್ರಿಗೆ ಏನಿದೆ ಸೇಡು ನಿಮ್ಮ ಮೇಲೆ? ಅವ್ರು ನಿಮ್ಮನ್ನು ಎಲ್ಲೂ ನೋಡಿರಲ್ಲ, ನಿಮ್ಮ ಬಗ್ಗೆ ಅವ್ರಿಗೆ ಗೊತ್ತಿರಲ್ಲ, ಏನೂ ಗೊತ್ತಿಲ್ಲ. ಆದರೂ ಯಾಕೆ ನಿಮ್ಮನ್ನು ದ್ವೇಷ ಮಾಡ್ತಾರೆ? ಯೋಚನೆ ಮಾಡಿ, ಅಲ್ಲೇ ನಿಮಗೆ ಉತ್ತರ ಸಿಗುತ್ತೆ. ಯಾಕೆಂದರೆ ನೀವು ಅವ್ರಿಗೆ ಹರ್ಟ್ ಮಾಡ್ತಾ ಇರ್ತೀರ, ಅದಕ್ಕೆ ಅವರು ನಿಮ್ಮನ್ನು ಯಾವಾಗ ನಾನು ಯಾವಾಗ ಹರ್ಟ್ ಮಾಡಲಿ ಅವ್ರಿಗೆ ಅಂತ ಕಾಯ್ತಾ ಇರ್ತಾರೆ ಅಷ್ಟೇ. ನೀವು ಸ್ಟಾರ್ಟಿಂಗ್ ಬಂದಾಗಲೇ ಅವ್ರನ್ನ ಕೇರ್ ಮಾಡೋದು, ಪ್ರೀತಿ ಮಾಡೋದು, ನನ್ನ ಸೊಸೆ ಅಂತ ನೀವು ಹೆಮ್ಮೆಯಿಂದ ಕೊಚ್ಕೊಳೋದು, ಹೆಮ್ಮೆಯಿಂದ ಪ್ರೀತಿ ಮಾಡೋದು ಮಾಡಿದರೆ ಅವ್ರು ಯಾಕೆ ನಿಮ್ಮನ್ನು ಬಿಟ್ಟು ಹೋಗ್ತಾರೆ? ಪ್ರತಿಯೊಬ್ಬ ಮನುಷ್ಯನಲ್ಲೂ ಯಾವುದೋ ಒಂದು ಮೂಲೆಯಲ್ಲಿ ಒಳ್ಳೆಯದು ಅನ್ನೋದು ಇರುತ್ತೆ. ಪ್ರತಿಯೊಬ್ಬ ಯಾರು ಕೂಡ ಕೆಟ್ಟರಾಗಕ್ಕೆ ಸಾಧ್ಯ ಇಲ್ಲ.
ಅನಾಥಾಶ್ರಮಕ್ಕೆ ಕಳಿಸೋ ಅಷ್ಟು ಯಾರು ಕೆಟ್ಟವರಾಗ ಮನಸ್ಸಿಲ್ಲ, ಮನುಷ್ಯರಿಲ್ಲ. ಇದ್ದಾರೆ, ಕೆಲವೊಬ್ಬ ವ್ಯಕ್ತಿಗಳು ಇದ್ದಾರೆ, ಅಂಥ ವ್ಯಕ್ತಿಗಳು ಹೇಳ್ತಾ ಇಲ್ಲ, ಎಲ್ಲರೂ ಕೂಡ ಹಾಗೆ ಮಾಡಲ್ಲ. ಕೆಲವೊಬ್ಬ ವ್ಯಕ್ತಿಗಳು ಮಾಡ್ಬೋದೇನೋ, ಆದರೆ ಎಲ್ಲ ವ್ಯಕ್ತಿಗಳು ಹಾಗಿಲ್ಲ ನನ್ನ ಪ್ರಕಾರ. ಯಾವುದೋ ಒಂದು ಮೂಲೆಯಲ್ಲಿ ಅವ್ರು ಒಳ್ಳೆಯವ್ರನ್ನ ಒಳ್ಳೆಯರಾಗೇ ಇರ್ತಾರೆ, 10% ಆಗಿರ್ತಾರೆ. ಆದರೆ 10% ಅವ್ರು ಒಳ್ಳೆಯವ್ರು ಆಗಿರಲ್ಲ ಅಂದರೆ ನೀವು ಅವ್ರಿಗೆ ಏನೋ ಮಾಡಿರ್ತೀರ. ಸೊ ಅದಕ್ಕೆ ಸೊಸೆಯರು ಹಂಗೆ ಮಾಡ್ತಾರಷ್ಟೆ. ನೀವು ಸ್ಟಾರ್ಟಿಂಗ್ ಬಂದಾಗಲೇ ತುಂಬ ಚೆಂದ ನೋಡಿಕೊಂಡು ಎಲ್ಲ ಮಾಡಿಕೊಂಡು ಅನುಸರಿಸ್ಕೊಂತ ಹೋದರೆ ಯಾರು ಏನು ತೀಟೆ ಮಾಡಿದ್ರು ಯಾರು ಸೊಸೆರು ಕೇಳಲ್ಲ. ನಮ್ಮ ಅತ್ತೆ ಬಗ್ಗೆ ನನಗೆ ಗೊತ್ತು, ನನ್ನ ಗಂಡನ ಬಗ್ಗೆ ನನಗೆ ಗೊತ್ತು, ಯಾರು ಏನು ಹೇಳೋಂಗಿಲ್ಲ ಅಂತ ಅವ್ರು ಜೋರು ಮಾಡ್ತಾರೆ. ನೀವು ಸ್ಟಾರ್ಟಿಂಗೇ ಪ್ರೀತಿ ತೋರಿಸ್ಲಂಗೆ ಅವ್ರಿಗೆ ಟಾರ್ಚರ್ ಕೊಡ್ತಾ ಹೋದರೆ ಯಾರು ಹೇಳಿದ್ದು ನಂಬ್ತಾರೆ, ಅವಾಗ ಏನೋ ಆಗುತ್ತೆ, ಒಂದಾಗಿ ಇನ್ನೊಂದಾಗುತ್ತೆ ಅಷ್ಟೆ. ಅದಕ್ಕೆ ನಾನು ಹೇಳೋದು, ಯಾವುದನ್ನೇ ಆದರೂ ಫಸ್ಟು ಅತ್ತೆಯರು ಚೆನ್ನಾಗಿದ್ದರೆ ಸೊಸೆಯರು ಕೂಡ ಚೆನ್ನಾಗಿದು ಮಾಡ್ತಾರೆ. ಆಮೇಲೆ ಗಂಡ ಕೂಡ ಸಪೋರ್ಟಿವ್ ಆಗಿದ್ದರೆ ಹೆಂಡ್ತಿನೂ ಕೂಡ ಸಪೋರ್ಟ್ ಮಾಡ್ತಾರೆ. ಇವಾಗ ಎಷ್ಟೊಂದು ಜನ ಗಂಡಸರು ಮನೆ ಇಲ್ಲಿದ್ದಾಗೆ ಒಂಥರ ಇರ್ತಾರೆ, ಬೇರೆ ಕಡೆ ಇದ್ದಾಗೆ ಒಂಥರ ಇರ್ತಾರೆ, ಡಬಲ್ ಕ್ಯಾರೆಕ್ಟರ್ ರೋಲ್ ಮಾಡ್ತಾ ಇರ್ತಾರೆ. ಅದು ಬೇಡ. ಎಲ್ಲ ಥರ ಟೈಮಲ್ಲೂ ಸಪೋರ್ಟಿವ್ ಆಗಿ ನಿಂತ್ಕೋಬೇಕು. ತಪ್ಪು ಮಾಡಿದಾಗ ಬೈರಿ, ಬೇಡ ಅನ್ನಲ್ಲ. ಆದರೆ ತಪ್ಪು ಮಾಡ್ದೇ ಬೈತೀರಲ್ಲ, ಅದು ತಪ್ಪು, ಅದು ಖಂಡಿತ ತಪ್ಪು. ಮನೆಯಲ್ಲೇ ಒಂಥರ ಇರ್ತೀರ, ಹೊರಗೆ ಒಂಥರ, ಅದು ಬೇಡ. ಎಲ್ಲರ ಜೊತೆಗೂ ಚೆನ್ನಾಗಿರಿ ಅಂತ ಹೇಳ್ಕೊಡಿ, ಅದೇನು ತಪ್ಪಿಲ್ಲ. ಆದರೆ ಪ್ರತಿಯೊಂದು ವಿಚಾರಕ್ಕೂ ಬೇಡ. ಮನುಷ್ಯ ಅಂದಮೇಲೆ ಜಗಳ ಮಾಡಬೇಕು, ಗಂಡ ಹೆಂಡತಿ ಅಂದಮೇಲೆ ಜಗಳ ಮಾಡಬೇಕು. ಅದು ಎಲ್ಲಿಗೆ ಅಂದರೆ ಕೊನೆ ಫುಲ್ಲು ಲಾಸ್ಟ್ ಎಂಡು ಮುಗಿದು ಇನ್ನೇನು ಅವ್ರು ನಾನು ಮಾತಾಡ್ಸಲ್ಲ ಅನ್ನೋವರೆಗೂ ಇರಬಾರ್ದು. ಜಸ್ಟ್ ಎಲ್ಲಿ ತನಕ ಅಂದರೆ ಸ್ವಲ್ಪ ಹೊತ್ತಿರಬೇಕು, ಮತ್ತು ಮೂವ್ ಆನ್ ಆಗ್ತಾ ಇರಬೇಕು. ಬರೀ ಖುಷಿನೇ ಇದ್ದರೆ ಅದು ಚೆಂದ ಇರಲ್ಲ, ಬರೀ ಜಗಳ ಇದ್ದರೆ ಅದು ಕೂಡ ಚೆಂದ ಇರಲ್ಲ. ಮಿಕ್ಸ್ ಆಫ್ ಮಸಾಲ ಇರಬೇಕು, ಎಲ್ಲದೂ ಇರಬೇಕು. ಆವಾಗಲೇ ಲೈಫ್ ತುಂಬ ಚೆಂದ ಅನ್ಸೋದು. ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಪ್ರತಿಯೊಂದು ಕೂಡ ಇದ್ದರೆ ಲೈಫ್ ಅನ್ನೋದು ಸಾರ್ಥಕ ಅನಿಸುತ್ತೆ. ನೋಡಿ, ಯೋಚನೆ ಮಾಡಿ. ಪ್ರತಿಯೊಬ್ಬ ವ್ಯಕ್ತಿಗಳಲ್ಲೂ ಕೂಡ ನಾನು ಹೇಳ್ದಂಗೆ ಒಳ್ಳೆತನ ಇರುತ್ತೆ, ಬಟ್ ಆ ಒಳ್ಳೆತನವನ್ನು ನೀವು ಹುಡುಕಿ ಅಷ್ಟೆ ನಾನು ಹೇಳಬಲ್ಲೆ. ಒಳ್ಳೆತನನ ನೀವು ಹುಡ್ಕೋಕೆ ಟ್ರೈ ಮಾಡಿ. ಏನು ಗೊತ್ತಾ, ನಮಗೆ ಅವರಂದರೆ ತುಂಬ ಇಷ್ಟ ಅಂದರೆ ಅವ್ರು ಏನು ಮಾಡಿದ್ರು ಇಷ್ಟ ಅನಿಸುತ್ತೆ ನಮಗೆ. ಅವ್ರು ಇಷ್ಟ ಇಲ್ಲ ಅಂದಾಗ ಅವ್ರು ಏನು ಮಾಡಿದ್ರು ನಮಗೆ ನೆಗೆಟಿವ್ ಕಾಣಿಸುತ್ತೆ ಅಷ್ಟೆ, ಇನ್ನೇನು ಇಲ್ಲ. ಇವಾಗ ಯಾರೋ ಒಬ್ರು ಏನೋ ಹೇಳ್ತಿದ್ದಾರೆ ಅಂದರೆ ಅದನ್ನು ಫಸ್ಟು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಫಸ್ಟ್ ತಿಳ್ಕೊಳ್ಳಿ, ಆಮೇಲೆ ಮಾತಾಡಿ ಅಷ್ಟೇ ನಾನು ಹೇಳೋದು. ಫಸ್ಟ್ ತಿಳ್ಕೊಳ್ಳೈತಿ, ಏನು ಮಾಡ್ಲೈತಿ, ರೇಗೋದಲ್ಲ.
ಆಮೇಲೆ ಕೆಲವೊಬ್ಬರು ತುಂಬ ಮನೆ ಒಳಗೆ ತುಂಬ ಚೆಂದ ಕೇರ್ ಮಾಡ್ತಾರೆ ಗಂಡಂದರು. ಮನೆ ಒಳಗೆ ಎಷ್ಟು ಕೇರ್ ಮಾಡ್ತಾರೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಕೇರ್ ಮಾಡ್ತಾರೆ ಇಬ್ಬರೇ ಇದ್ದಾಗ. ಅದೇ ಎಲ್ಲರೂ ಆಚೆ ಹೋದಾಗ, ಎಲ್ಲರೂ ಹೋದಾಗ ಆಕೆಯ ಮರ್ಯಾದೆ ತೆಗೆದು ಅವಳ ನೆಮ್ಮದಿನೇ ಹಾಳು ಮಾಡಿಬಿಡ್ತಾರೆ, ಆಕೆಯನ್ನು ಮರ್ಯಾದೆನೇ ತೆಗೆದುಬಿಡ್ತಾರೆ. ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಅವೆಲ್ಲ ಬೇಡ. ಮನೆ ಒಳಗೆ ಗಂಡ ಹೆಂಡತಿ ಇದ್ದಾಗ ಹೆಂಗಿರ್ತೀರೋ ನಾಲ್ಕು ಜನ ಮುಂದೆನೂ ಹಾಗೆ ಇದ್ದರೆ ಅವಳಿಗೆ ತುಂಬ ಖುಷಿ ಆಗುತ್ತೆ. ಇನ್ನು ಯಾವುದೇ ಟೈಮಲ್ಲೂ ಕೂಡ ಅವಳು ಬಿಟ್ಕೊಡಲ್ಲ, ಗೊತ್ತಾ? ಅಷ್ಟು ನಿಮ್ಮನ್ನು ಕೇರ್ ಮಾಡ್ತಾಳೆ. ಆ ಕೇರಿಂಗ್ ಪರ್ಸನ್ನ ಯಾರಿಗೆ ಹೇಳ್ತಾರೆ ಅಂದರೆ ತಾಯಿ, ತಾಯಿಗೆ ಬಿಟ್ಟರೆ ಹೆಂಡತಿ. ಅದನ್ನು ತಲೆಯಲ್ಲಿ ಇಟ್ಕೊಂಡು ನಿಮ್ಮ ಎಲ್ಲ ಹೆಂಡತಿಯರನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಅಮ್ಮನನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ಳಿ. ಅವರನ್ನು ಬಿಡಿ ಅಂತ ಹೇಳ್ತಾ ಇಲ್ಲ. ಅವರಿಗೆ ಎಷ್ಟು ಪ್ರಯಾರಿಟಿ ಕೊಡ್ತೀರಾ ಇವರಿಗೂ ಅಷ್ಟೇ ಕೊಡಿ. ಯಾಕೆಂದರೆ ನಿಮ್ಮ ಎಲ್ಲ ಅವರ ಫ್ಯಾಮಿಲಿ ಎಲ್ಲದನ್ನು ಕೂಡ ಬಿಟ್ಟು ನಿಮ್ಮೊಂದಿಗೆ ಸಂಸಾರವನ್ನು, ನಿಮ್ಮೊಂದಿಗೆ ಜೀವನವನ್ನು ಹಂಚ್ಕೊಳಕ್ಕೆ ಬರ್ತಿದ್ದಾರೆ ಅಂದಾಗ ನೀವು ರೆಸ್ಪೆಕ್ಟ್ ಕೊಡಲೇಬೇಕು. ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತು ನನ್ನ ವೀಡಿಯೋದಲ್ಲಿ ನಿಮಗೇನಾದರೂ ಬೇಜಾರಾದರೆ ಸಾರಿ, because ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಇದು ಎಷ್ಟೊಂದು ಜನ ಜೀವನದಲ್ಲಿ ನಡೀತಾ ಇದೆ, ಅದಕ್ಕೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ಎಲ್ಲರೂ ಕೂಡ ಚೆನ್ನಾಗಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಮತ್ತೊಂದು ವಿಡಿಯೋಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you all, love you, bye bye.